ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, Gruhalakshmi ಯೋಜನೆ ಈಗಾಗಲೇ ನಾವು 4000 ಹಣ ಒಟ್ಟಿಗೆ ಬಿಡುಗಡೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಸ್ವತಃ ರಾಜ್ಯ ಸರ್ಕಾರನೇ ಹೇಳ್ತಾ ಇದೆ. ಸೊ ಯಾರು ರಾಜ್ಯ ಸರ್ಕಾರದಲ್ಲಿ ಈ ಮಾತನ್ನ ಹೇಳ್ತಾ ಇರುವಂತದ್ದು, ಹಾಗೆ ಎಷ್ಟು ಜನಗಳಿಗೆ 4000 ರೂಪಾಯಿ ಹಣ ಬಂದಿದೆ, ಹಾಗೆ ಇನ್ನು ಎಷ್ಟು ಮಹಿಳೆಯರು ಉಳ್ಕೊಂಡಿದ್ದೀರಾ ಒಟ್ಟಿಗೆ 4000 ರೂಪಾಯಿ ಹಣ ತಗೊಳ್ಳೋದು ಅಂದ್ರೆ 11ನೇ ಕಂತು 12ನೇ ಕಂತು. ಸೊ ಇದ್ರ ಬಗ್ಗೆ ಲೇಟೆಸ್ಟ್ ಆಗಿ ಒಂದು ಅಪ್ಡೇಟ್ ಸಿಕ್ಕಿದೆ. ಸೊ ಖಂಡಿತವಾಗ್ಲೂ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ಎಷ್ಟೋ ಜನ ಅನಿತಾ ಪ್ಯಾಕಿಂಗ್ ಕೆಲಸ ಬರುತ್ತೆ ನೋಡಿ, ಅಂದ್ರೆ ಪೆನ್ಸಿಲ್ ಪ್ಯಾಕ್ ಮಾಡೋದು, ಸೊ ಈ ರೀತಿಯಾಗಿ ವರ್ಕ್ ಫ್ರಮ್ ಹೋಮ್ ಜಾಬ್ ಬರುತ್ತೆ, ಅದು ನಿಜನಾ? ಸೊ ಅದ್ರಲ್ಲಿ ಖಂಡಿತವಾಗ್ಲೂ ನಮ್ಗೆ 10,000 ರಿಂದ 20,000 ರೂಪಾಯಿ ಸಂಬಳ ಕೊಡ್ತಾರ ತಿಂಗಳಿಗೆ, ಮನೇಲೆ ಕುತ್ಕೊಂಡು ಪೆನ್ಸಿಲ್ ಪ್ಯಾಕ್ ಮಾಡಿ ಕೊಡ್ಬೇಕಂತೆ ಅಂತ ಹೇಳಿ ಕೇಳ್ತಾ ಇದ್ರಿ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರುವಂತ ಮಾಹಿತಿಯನ್ನ ನೀಡಿ ಅಂತಾನು ಕೂಡ ಕೇಳಿದೀರಾ. ಸೊ ಖಂಡಿತವಾಗ್ಲೂ ಇದ್ರ ಬಗ್ಗೆ ಜೆನ್ಯೂನ್ ಆಗಿ ನನ್ಗೆ ಗೊತ್ತಿರುವಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅಂಡ್ ಅದ್ರ ಜೊತೆಗೆ ಇವತ್ತಿನ ಚಿನ್ನದ ರೇಟ್ ಎಷ್ಟಿದೆ ಅಂತ ಹೇಳಿ ಸಾಕಷ್ಟು ಮಹಿಳೆಯರು ಕೇಳ್ತೀರಾ. ಸೊ ಇವತ್ತಿನ ಗೋಲ್ಡ್ ರೇಟ್ ಏನಿದೆ, ಹಾಗೆ ನೀವು ಈ ಚಿನ್ನ ತಗೊಳ್ಳೋದಿಕ್ಕೆ ಇದೊಂದು ಸುವರ್ಣ ಅವಕಾಶನ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲಾ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ gruhalakshmi ಯೋಜನೆ 4000 ರೂಪಾಯಿ ಹಣ ಒಟ್ಟಿಗೆ ಹಾಕಿದೀವಿ ಅಂತ ಹೇಳಿ ತಿಳಿಸಿದ್ರು ಅಲ್ವಾ. ಸೊ ಇದ್ರ ಬಗ್ಗೆ ಲೇಟೆಸ್ಟ್ ಆಗಿ ಏನ್ ಅಪ್ಡೇಟ್ ಬಂತು ಅಂತ ಹೇಳಿದ್ರೆ, ಸೊ ಸ್ವತಃ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ DK Shivakumar sir ಅವರೇನೆ ಹೇಳಿರುವಂತದ್ದು. ಸೊ ಅಂದ್ರೆ ಯಾಕೆ ಇನ್ನು 11ನೇ ಕಂತು 12ನೇ ಕಂತಿನ ಹಣ ಬಿಡುಗಡೆ ಲೇಟ್ ಮಾಡ್ತಾ ಇದ್ದೀರಾ ರಾಜ್ಯ ಸರ್ಕಾರದಿಂದ? ಸೊ ಇದೇನು ಮಹಿಳೆಯರು ಆಕ್ರೋಶವನ್ನ ಹೊರಪಡಿಸ್ತಾ ಇದ್ದಾರೆ. ಸೊ ಈ ರೀತಿ ಮೋಸ ಮಾಡಬಾರ್ದಾಗಿತ್ತು ರಾಜ್ಯ ಸರ್ಕಾರ ಅಂತ ಹೇಳ್ಬಿಟ್ಟು. ಸೊ ಆ ಕಾರಣದಿಂದಾಗಿ ಮೀಡಿಯಾದವರು ಸ್ವತಃ ಉಪಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ಮಾಡಿದಾಗ, ಸೊ ಯಾರು ಹೇಳಿದ್ದು ಹಾಕಿಲ್ಲ ಅಂತ ಹೇಳ್ಬಿಟ್ಟು, ನಾವೀಗಾಗ್ಲೇ 50% ಮಹಿಳೆಯರಿಗೆ ಒಟ್ಟಿಗೆ 4000 ರೂಪಾಯಿ ಹಣವನ್ನ ಹಾಕಿದೀವಿ ನಾವು. ಅಂದ್ರೆ 11ನೇ ಕಂತು 12ನೇ ಕಂತು ಎರಡನ್ನು ಸೇರಿಸಿ ನಾವು ಇಲ್ಲಿ 4000 ರೂಪಾಯಿ ಹಣನ 50% ಜನಗಳಿಗೆ ಹಾಕಿದೀವಿ ಅಂತ ಹೇಳ್ಬಿಟ್ಟು DKಶಿ ಅವರು ಹೇಳ್ತಾ ಇರುವಂತದ್ದು. ಸೊ ಇದನ್ನೆಲ್ಲ ಗಮನಿಸಿದಂತಹ ನಮ್ಗಳಿಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಇವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತಾನೆ ಅನ್ನಿಸ್ತಾ ಇದೆ. ಅಂದ್ರೆ ಯಾವ ಕಾರಣಕ್ಕೂ 4000 ರೂಪಾಯಿ ಹಣ ಬಂದಿಲ್ಲ. ಸೊ ಇವಾಗ ನೀವುಗಳು ಹೇಳ್ಬೇಕು, 4000 ರೂಪಾಯಿ ಹಣ ನಿಮ್ಮ ಅಕೌಂಟ್ಗೆ ಬಂದಿದ್ಯಾ? ಯಾರಾದ್ರೂ ಒಬ್ರಾದ್ರೂ ಹೇಳಿ 4000 ರೂಪಾಯಿ ನಿಮ್ಗೆ ಜಮೆ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ 2000 ರೂಪಾಯಿ ಜಮೆ ಆಗಿದೆ ಅಂತ ಹೇಳಿ ಖಂಡಿತವಾಗ್ಲೂ ಒಪ್ಕೊಂತೀವಿ, ಅದು ಎಲ್ಲಾ ಜನಗಳಿಗೂ ಅಲ್ಲ. 1 ಕೋಟಿ 29 ಲಕ್ಷ ಮಹಿಳೆಯರಲ್ಲಿ ಕೇವಲ ಒಂದು 5ರಿಂದ 6 ಲಕ್ಷ ಜನ ಮಹಿಳೆಯರಿಗೆ ಏನಾಗಿದೆ ಅಂದ್ರೆ 11ನೇ ಕಂತಿನ ಹಣ ಖಂಡಿತವಾಗ್ಲೂ ಬಿಡುಗಡೆ ಆಗಿದೆ. ಸೊ ಸ್ಟಾರ್ಟಿಂಗ್ ಒಂದ್ ತಿಂಗಳು ಹಿಂದೆನೆ ಅವರು ಹಾಕಿದ್ರು, ಅದಾದ ನಂತರ ಸ್ಟಾಪ್ ಮಾಡ್ಬಿಟ್ರು. ಸೊ ಮಧ್ಯದಲ್ಲಿ ಟೆಕ್ನಿಕಲ್ ಎರರ್, ಟೆಕ್ನಿಕಲ್ ಇಶ್ಯೂ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಟ್ ಇವಾಗ ಇದ್ದಕ್ಕಿದ್ದಂಗೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವ್ ಇವಾಗ ಆಗ್ಲೇ 2 ಕಂತಿನ ಹಣ ಪೆಂಡಿಂಗ್ ಹಣನು ಹಾಕ್ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು ಮೀಡಿಯಾ ಮುಂದೆ ಉತ್ತರವನ್ನ ಕೊಡ್ತಾ ಇರುವಂತದ್ದು. ಈ ಕಡೆ DK Shivakumar ಅವರು ಈ ರೀತಿ ಉತ್ತರವನ್ನ ಕೊಟ್ರೆ, ಇಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಸೊ ಇನ್ನೊಂದ್ 8-10 ದಿನದೊಳಗಡೆ ಖಂಡಿತವಾಗ್ಲೂ 11ನೇ ಕಂತು 12ನೇ ಕಂತು ಎರಡು ಒಟ್ಟಿಗೆ ಹಾಕ್ಬಿಡ್ತೀವಿ, ಇನ್ನೊಂದ್ 10 ದಿನ ಕಾಯಿರಿ ಮಹಿಳೆಯರು ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ನೋಡಿದಾಗ ನಮಗೆ ಗೊತ್ತಾಗುತ್ತೆ ಖಂಡಿತವಾಗ್ಲೂ ಇಲ್ಲಿ DK Shivakumar sir ಅವರು ಸುಳ್ಳು ಹೇಳ್ತಾ ಇರ್ಬೋದಾ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿದೆ. ಸೊ ಈ ರೀತಿ ಸುಳ್ಳು ಹೇಳೋದು ಯಾಕೆ ಬೇಕು, ಅದ್ರಲ್ಲೂ ಮೀಡಿಯಾ ಮುಂದೆ? ಸೊ ಹಾಗಾಗಿ ಜನಗಳು ನೇರವಾಗಿ DK Shivakumar ಅವ್ರಿಗೆ ಏನ್ ಉತ್ತರವನ್ನ ಕೊಡ್ತಾ ಇದ್ದಾರೆ ಅಂದ್ರೆ, ಸೊ ಏನು ತಾಂತ್ರಿಕ ದೋಷ ಇದೆ, ಹಂಗಾಗಿ 50% ಜನಗಳಿಗೆ ಹಾಕಿದೀವಿ, ಇನ್ನು 50% ಜನಗಳಿಗೆ ಹಾಕಿಲ್ಲ ಅಂತಿರಲ್ಲ. ತಾಂತ್ರಿಕ ದೋಷ ಇರೋದು Gruhalakshmi ಯೋಜನೆಯಲ್ಲ, ನಿಮ್ಮಲ್ಲೇ ದೋಷವನ್ನ ಇಟ್ಕೊಂಡು ನೀವು ಈ ರೀತಿ ನಾಟಕ ಮಾಡ್ತಾ ಇದ್ದೀರಾ ಮಹಿಳೆಯರಿಗೆ ಕೊಡದೇ ಇರೋ ರೀತಿ ಅಂತ ಹೇಳ್ಬಿಟ್ಟು ಜನಗಳು ಕೂಡ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಸೊ ಪಾಪ ಜನಗಳದ್ದು ಇದ್ರಲ್ಲಿ ಏನು ತಪ್ಪಿಲ್ಲ. ಸೊ ಎಷ್ಟೋ ಲಕ್ಷ ಮಹಿಳೆಯರು ಇಲ್ಲಿ ಏನಾಗಿದ್ದಾರೆ ಅಂದ್ರೆ 2000 ರೂಪಾಯಿ ಏನ್ ಸರ್ಕಾರದಿಂದ ಬರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗ್ಬಿಟ್ಟಿದ್ದಾರೆ. ಅದ್ರಲ್ಲೂ ಏಜ್ ಆಗಿರುವಂತ ಮಹಿಳೆಯರಿಗೆ ಖಂಡಿತ ಇದು ತುಂಬಾನೇ ಉಪಯೋಗ, 2000 ರೂಪಾಯಿ Gruhalakshmi ಯೋಜನೆ ಹಣ, ಹೌದಾ? ಸೊ ನಮ್ಗೆ ಇದ್ರಿಂದಾನೇ ಜೀವನ ಆಗ್ತಾ ಇತ್ತು, ನಾವೇನೋ ನೀವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಗೆ ಓಟ್ ಹಾಕಿದ್ವಿ. ಲೋಕಸಭೆನಲ್ಲೂ ಬೇರೆಯವ್ರು ಹಾಕಿದಾರ ಇಲ್ವಾ ಗೊತ್ತಿಲ್ಲ, ನಾವಂತೂ ಖಂಡಿತ ಕಾಂಗ್ರೆಸ್ಗೆ ಹಾಕಿದೀವಿ. ಅಟ್ಲೀಸ್ಟ್ ನೀವು ಎಲ್ಲೆಲ್ಲಿ ಗೆದ್ದಿದ್ದೀರಾ ಯಾವ್ಯಾವ ಕ್ಷೇತ್ರದಲ್ಲಿ, ಆ ಕ್ಷೇತ್ರಗಳಿಗಾದ್ರೂ ನೀವು 2000 ರೂಪಾಯಿ ಹಣನ ಬಿಡುಗಡೆ ಮಾಡಿ ಅಂತ ಹೇಳ್ಬಿಟ್ಟು ಮಹಿಳೆಯರು ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಂತಾ ಇದ್ದಾರೆ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅದ್ರಲ್ಲೂ ಮುಖ್ಯವಾಗಿ 4000 ರೂಪಾಯಿ ಯಾರ್ಯಾರಿಗೆಲ್ಲ ಬಂದಿದೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನನ್ಗೆ ನೀವು ಕಮೆಂಟ್ ಮಾಡಿದ್ರಲ್ಲೇ ಗೊತ್ತಾಗತ್ತೆ. ಸೊ ಯಾರೊಬ್ರು ಕೂಡ ಇದುವರೆಗೂ 4000 ರೂಪಾಯಿ ಹಣ ಬಂದಿದೆ ಅನಿತಾ ನಮ್ಗೆ ಅಂತ ಕಮೆಂಟ್ ಮಾಡಿರೋರೇ ಇಲ್ಲ. ಬಟ್ ಇಲ್ಲಿ ಸರ್ಕಾರ ಹೇಳ್ತಾ ಇದೆ ನಾವು ಹಾಕಿದೀವಿ ಅಂತ ಹೇಳ್ಬಿಟ್ಟು. ಮುಂದೆ ನೋಡೋಣ, ಹಂಗಾದ್ರೆ ಸರ್ಕಾರನೇ ಇದಕ್ಕೆ ಲಿಸ್ಟ್ ನಮ್ಗೆ ತೋರಿಸ್ಬೇಕಲ್ವಾ, ಯಾರ್ಯಾರಿಗೆಲ್ಲ ಬಿಡುಗಡೆ ಮಾಡಿದೀವಿ ನಾವು ಅಂತ ಹೇಳ್ಬಿಟ್ಟು. ಸೊ ನೋಡೋಣ ಮುಂದೆ ತೋರಿಸುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ನಾವು ಕೊಡ್ತೀವಿ, ಇನ್ನೊಂದ್ 10 ದಿನ ಕಾಯಿರಿ ಅಂತ ಹೇಳ್ಬಿಟ್ಟು ಗೃಹಲಕ್ಷ್ಮಿಯರಿಗೆ ಹೇಳ್ತಾ ಇದ್ದಾರೆ. ಆದ್ರೆ Gruhalakshmi ಯೋಜನೆ ಅಂತೂ ಯಾವುದೇ ಕಾರಣಕ್ಕೂ ಕೂಡ ಕ್ಯಾನ್ಸಲ್ ಮಾಡೋದಿಲ್ಲ ನಾವು ಅಂತ ಹೇಳ್ಬಿಟ್ಟು ಸ್ಪಷ್ಟನೆ ಅಂತೂ ರಾಜ್ಯ ಸರ್ಕಾರದ ಕಡೆಯಿಂದ ಸಿಕ್ಕಿದೆ. ಓಕೆನಾ? ಒಟ್ಟಾರೆ ಕಾಂಗ್ರೆಸ್ ಸರ್ಕಾರದಿಂದ ಖಂಡಿತವಾಗ್ಲೂ ಬಡ ಜನಗಳಿಗೆ ಇಲ್ಲಿ ತೊಂದರೆ ಅಂತೂ ಆಗಿಲ್ಲ. ಸೊ ಒಳ್ಳೇದೇ ಆಗ್ತಾ ಇದೆ. Gruhalakshmi ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ದುಡ್ಡಾಗಿರ್ಬೋದು. ಅಂಡ್ ಎಷ್ಟು ಜನ ಕಮೆಂಟ್ ಮಾಡ್ತಿದ್ರಿ, ಅನಿತಾ ನಿನ್ನೆ ಕೂಡ ನಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿದೆ, ಬಟ್ Gruhalakshmi ಯೋಜನೆ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅನ್ನಭಾಗ್ಯ ಯೋಜನೆ ಹಣ ಕರೆಕ್ಟ್ ಆಗಿ ತಿಂಗಳ ತಿಂಗಳ ಹಾಕೊಂಡು ಹೋಗ್ತಾ ಇದ್ದಾರೆ, ಬಟ್ Gruhalakshmi ಯೋಜನೆಗೆ ಮಾತ್ರ ಇಲ್ಲಿ ನಮ್ಗೆ ತಾಂತ್ರಿಕ ದೋಷ ಅಂದ್ರೆ ಟೆಕ್ನಿಕಲ್ ಇಶ್ಯೂ ಆಗಿದೆ, ಟೆಕ್ನಿಕಲ್ ಎರರ್ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಟ್ ಖಂಡಿತವಾಗ್ಲೂ ಬರುತ್ತೆ, ತಡ ಆದ್ರೂ ಕೂಡ ಬಂದೇ ಬರುತ್ತೆ. ಸೊ ಇನ್ನೊಂದ್ ಮಾತು ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಎಲೆಕ್ಷನ್ ಮುಂಚೆ ನಾವ್ ಏನ್ ಮಾಡಿದ್ವಿ ಅಂದ್ರೆ, ಎಲೆಕ್ಷನ್ ಆಯ್ತು ಅಲ್ವಾ ಲೋಕಸಭಾ ಚುನಾವಣೆ, ಅಂತ ಸಂದರ್ಭದಲ್ಲಿ ನಾವು ಒಟ್ಟಿಗೆ 2 ತಿಂಗಳು ಸೇರಿಸಿ 4-4 ಸಾವಿರ ರೂಪಾಯಿ ಪೆಂಡಿಂಗ್ ಹಣವನ್ನ ಹಾಕಿದ್ವಿ ಅಲ್ವಾ. ಸೊ ಅವಾಗ ನೀವು ಅಕ್ಸೆಪ್ಟ್ ಮಾಡಿದಂತ ಜನಗಳು ಈಗ 2 ತಿಂಗಳು ತಡ ಆಗಿದೆ ಅಂದ್ರೂ ಕೂಡ ನೀವು ಇವಾಗ್ಲೂ ಕೂಡ ಸ್ವಲ್ಪ ಕಾಯಿರಿ. ಸೊ ಮುಂಚೆ ಕೊಡ್ತೀವಿ ಅಂದ ತಕ್ಷಣ ಇಸ್ಕೊಳ್ಳೋರು ಸ್ವಲ್ಪ ತಡ ಆಗುತ್ತೆ ಅಂದಾಗ್ಲೂ ನೀವು ವೇಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಹೇಳ್ತಾ ಇರುವಂತದ್ದು. ಖಂಡಿತ ಅದ್ರಲ್ಲೇನ್ ತೊಂದ್ರೆ ಇಲ್ಲ, ನಮ್ ಜನಗಳು ಕಾಯ್ದೆ ಕಾಯ್ತಾರೆ ಅಂತಾನೆ ನಾನು ಹೇಳ್ತೀನಿ. ಬಟ್ ಕೊಟ್ಟಿದೀವಿ ನಾವು 4-4 ಸಾವಿರ ರೂಪಾಯಿ ಈ ತಿಂಗಳದು ಹೋದ್ ತಿಂಗಳು ಅನ್ನೋದು ಖಂಡಿತ ತಪ್ಪಾಗತ್ತೆ. ಸೊ ನೋಡೋಣ ಇವತ್ತಿನ ಕಮೆಂಟ್ ಯಾವ್ಯಾವ ರೀತಿ ಬರುತ್ತೆ. ಕೊಟ್ಟಿದೀವಿ ಅನ್ನೋರು ಎಷ್ಟ್ ಜನ ಇರ್ತಾರೆ, ನಮಗೆ 4000 ರೂಪಾಯಿ ಅಲ್ಲ ಬರೀ 2000 ರೂಪಾಯಿ ಬಂದಿಲ್ಲ ಅನಿತಾ ಅನ್ನೋರು ಎಷ್ಟ್ ಜನ ಇರ್ತಾರೆ ಅಂತ ಹೇಳ್ಬಿಟ್ಟು ಕಮೆಂಟ್ ನೋಡ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಂಬೇಡ, ಓಕೆನಾ? ಸೊ ಇದಿಷ್ಟು ಈಗ ಲೇಟೆಸ್ಟ್ ಆಗಿ Gruhalakshmi ಯೋಜನೆ ಬಗ್ಗೆ ಅಪ್ಡೇಟ್ ಬಂದಿರುವಂತದ್ದು. ಸೊ ನೆಕ್ಸ್ಟ್ ನೋಡೋದಾದ್ರೆ,
ನಿಮ್ಮ ನಂಬಿಕೆಗೆ ಇಲ್ಲಿ ಮೋಸವಿಲ್ಲ. ಹಸ್ತರೇಖೆ, ಮುಖಲಕ್ಷಣ, ನಿಮ್ಮ ಹೆಸರಿನಿಂದ ನಿಮ್ಮ ಭವಿಷ್ಯವನ್ನ ತಿಳಿಸುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಸಮಸ್ಯೆ, ಸಂಭೋಗ ವಶೀಕರಣ, ಲೈಂಗಿಕ ಸಮಸ್ಯೆ, ಅತ್ತೆ ಸೊಸೆ ಜಗಳ, ಕೋರ್ಟ್ ಕೇಸ್, ವಿದ್ಯಾಭ್ಯಾಸದಲ್ಲಿ ತೊಂದರೆ, ಇಷ್ಟಪಟ್ಟವರು ನಿಮ್ಮಂತಾಗಲು ಮತ್ತು ನಿಮ್ಮ ಯಾವುದೇ ನಿಗೂಢ ಸಮಸ್ಯೆಗಳು ಇದ್ದರೂ ಅಷ್ಟಮಂಗಲ ಪೂಜೆಯಿಂದ ಕೇವಲ 11 ಗಂಟೆ ಒಳಭಾಗದಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ.
ಏನ್ ಹೇಳ್ದೆ, ಪ್ಯಾಕಿಂಗ್ ಕೆಲಸ ಅಲ್ವಾ? ಎಸ್, ಪೆನ್ಸಿಲ್ ಪ್ಯಾಕಿಂಗು. ಸೊ ಎಷ್ಟ್ ನನ್ಗೆ ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರು, ಅದ್ರಲ್ಲೂ ಎಲ್ಲಿ FB page ಅಲ್ಲಿ ಕಮೆಂಟ್ ಅಲ್ಲ, ಅದು ಪರ್ಸನಲ್ ಆಗಿ ಪಾಪ ಮೆಸೇಜ್ ಮಾಡಿದ್ದಾರೆ, ಅದು ಸ್ಕ್ರೀನ್ ಶಾಟ್ ಕೂಡ ಹಾಕ್ತೀನಿ. ಸೊ ಈಗ ಪೆನ್ಸಿಲ್ ಪ್ಯಾಕಿಂಗ್ ಜಾಬ್ ಅಂತ ಬರುತ್ತಲ್ಲ ಅನಿತಾ, ಸೊ ಇದೇ ಯೂಟ್ಯೂಬ್ ಅಲ್ಲೇ ನಾವು ನೋಡಿದ್ವಿ, ಸೊ ಬೇರೆ ಯಾರ್ದೋ ಚಾನಲ್ ಅಲ್ಲಿ ನೋಡಿದ್ವಿ, ಪೆನ್ಸಿಲ್ ಪ್ಯಾಕಿಂಗ್ ಮಾಡೋದಷ್ಟೇನೆ ಮನೇಲೆ ಕೂತ್ಕೊಂಡು ನಿಮ್ಗೆ ತಿಂಗಳಿಗೆ 10,000 ರಿಂದ 20,000 ರೂಪಾಯಿ ದುಡಿಮೆ ಸಿಗತ್ತೆ ಇದ್ರಲ್ಲಿ ಅಂತ ಹೇಳಿದ್ರು. ಸೊ ನಾವು ಕೂಡ ಅವರಿಗೆ ಕಾಲ್ ಮಾಡಿ ಎಲ್ಲ ವಿಚಾರಿಸ್ಕೊಂಡ್ವಿ. ಹೌದು, 20,000 ಕೊಡ್ತೀವಿ ತಿಂಗಳಿಗೆ ಅಂತ ಹೇಳಿದ್ರು. ಹಾಗಾಗಿ ನಮಗೂ ಕೂಡ ಖುಷಿ ಆಯ್ತು. ಮನೇಲೆ ಕೂತ್ಕೊಂಡು ನಾವು ಎಲ್ಲೂ ಹೊರಗಡೆ ಹೋಗಿ ದುಡಿಯುವಷ್ಟು ಶಕ್ತಿ ಇರೋದಿಲ್ಲ, ಅಥವಾ ಹೌಸ್ ವೈಫ್ ಆಗಿರ್ತೀರಾ, ಅಥವಾ ಬೇರೆ ಇನ್ನ ಕೆಲವೊಂದಿಷ್ಟು ಜನ ಜಾಸ್ತಿ ಓದಿರಲ್ಲ, ಅಂತವ್ರಿಗೆ ಹೆಲ್ಪ್ ಆಗತ್ತಲ್ಲ ಅಂತ ಹೇಳ್ಬಿಟ್ಟು ನಮಗೂ ಖುಷಿ ಆಯ್ತು. ಬಟ್ ನಮ್ಗೆ ಇಲ್ಲಿ ಮೋಸ ಆಗಿದೆ. ಹಾಗಾದ್ರೆ ಏನ್ ಮೋಸ ಆಯ್ತು ಅವ್ರಿಗೆ ಅಂತ ಹೇಳಿದ್ರೆ, ಸೊ ಯಾರು ಪೆನ್ಸಿಲ್ ಪ್ಯಾಕಿಂಗ್ ಕೆಲಸ ಕೊಡ್ತೀವಿ ಅಂತ ಅಂದವ್ರು ಏನ್ ಮಾಡಿದ್ದಾರೆ ಅಂದ್ರೆ ಅವ್ರಿಗೆ, ಸೊ ನಿಮ್ಗೆ ಪೆನ್ಸಿಲ್ ನಾವು ಬಂದು ಕೊಟ್ಟೋಗ್ತೀವಿ ಅಂದ್ರೆ ನಮ್ಮ ಡೆಲಿವರಿ ಬಾಯ್ ಬಂದು ಕೊಟ್ಟೋಗ್ತಾನೆ ಪೆನ್ಸಿಲ್ ಗಳನ್ನ ನಿಮ್ ಮನೆಗೆ, ನೀವು ಅದನ್ನ ಪ್ಯಾಕ್ ಮಾಡಿ ಕೊಡ್ಬೇಕು. ಸೊ ಅದನ್ನ ಕೊಡೋದ್ಕಿಂತ ಮುಂಚೆ ನೀವು 10,000 ರೂಪಾಯಿ ಅಡ್ವಾನ್ಸ್ ಕೊಡ್ಬೇಕು ಅಂತ ಹೇಳಿ ಹೇಳಿದ್ರಂತೆ. ಓಕೆನಾ, ಇಲ್ಲಿ ಸ್ಕ್ರೀನ್ ಶಾಟ್ ಹಾಕಿದೀನಿ ನೋಡಿ, ಪಾಪ ಅವ್ರು ಏನ್ ಮೆಸೇಜ್ ಮಾಡಿದ್ದಾರೆ ಅನ್ಬಿಟ್ಟು. ಇವ್ರೇನ್ ಮಾಡಿದ್ದಾರೆ, ಮತ್ತೆ ಅವ್ರಿಗೆ ಕಾಲ್ ಮಾಡಿದ್ದಾರೆ ಪೆನ್ಸಿಲ್ ಪ್ಯಾಕಿಂಗ್ ಜಾಬ್ ಅವ್ರಿಗೆ. ಸೊ ನಾವ್ ಯಾಕೆ 10,000 ರೂಪಾಯಿ ಕೊಡ್ಬೇಕು, ಈ ರೀತಿ ಪ್ಯಾಕಿಂಗ್ ಕೆಲಸ ಮಾಡಿದ್ರೆ ನೀವೇ ಕೊಡ್ತೀವಿ ಅಂತ ತಾನೇ ಹೇಳಿರೋದು, 10,000 20,000 ತಿಂಗಳಿಗೆ ಕೊಡ್ತೀವಿ ಪ್ಯಾಕ್ ಮಾಡ್ಕೊಟ್ರೆ ಅಂತ ಹೇಳ್ಬಿಟ್ಟು. ಅದು ನಿಜಾನೇ, ಅದೇ ರೀತಿ ಅಲ್ವಾ ವಿಡಿಯೋಗಳು ಬರೋದು. ಸೊ ಅವ್ರು ಆದ್ರೂ ಕೂಡ ಬಿಟ್ಟಿಲ್ಲ, ಇಲ್ಲ ಈಗ ಅಡ್ವಾನ್ಸ್ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ 10,000 ರೂಪಾಯಿ ತಗೊಂಡಿರ್ತೀವಿ, ಬಟ್ ಅದಕ್ಕೆ ಇನ್ನ 10,000 ರೂಪಾಯಿ ಸೇರಿಸಿ 20,000 ರೂಪಾಯಿ ತಿಂಗಳು ಕೊನೆನಲ್ಲಿ ನಿಮ್ಗೆ ಪೇಮೆಂಟ್ ರೀತಿನಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಅವ್ರ ಹತ್ರ ಅಡ್ವಾನ್ಸ್ ಅಂತ 10,000 ರೂಪಾಯಿ ಇಸ್ಕೊಂಡು ಹೋಗಿದ್ದಾರೆ, ಪೆನ್ಸಿಲ್ ಕೂಡ ಕೊಟ್ಟು ಹೋಗಿದ್ದಾರೆ. ಓಕೆನಾ, ಸೊ ಅದಾದ್ಮೇಲೆ ಮತ್ತೆ ಇವರು ನೆಕ್ಸ್ಟ್ ಕಾಲ್ ಮಾಡಿದ್ರೆ so phone switched off switched off switched off ಅಂತ ಹೇಳಿ ಬರ್ತಾ ಇದೆ. ಸೊ ಈ ರೀತಿ ಖಂಡಿತವಾಗ್ಲೂ ಯಾರು ಮೋಸ ಹೋಗ್ಬೇಡಿ. ಓಕೆನಾ, ಸೊ ಪೆನ್ಸಿಲ್ ಪ್ಯಾಕ್ ಜಾಬ್ ಮಾಡೋ ಅಂತವ್ರು, ಸೊ ಅದೆಂಗೆ ಅವ್ರು 10,000 ರೂಪಾಯಿ ಕೇಳ್ಬಿಡ್ತಾರೆ. ಇರುತ್ತೆ ಆನ್ಲೈನ್ ಜಾಬ್ ಅಂತ ಹೇಳಿದಾಗ ನೀವು ದುಡ್ಡು ಕೊಟ್ಟಿ ಸೇರಿ ಖಂಡಿತವಾಗ್ಲೂ ಜೆನ್ಯೂನ್ ಆಗಿ ವರ್ಕ್ ಮಾಡಿ ಕೂಡ ಪೇಮೆಂಟ್ ನ ತಗೊಬಹುದು. ಸೊ ಎಷ್ಟೋ ಕಂಪ್ನಿಗಳಲ್ಲಿ ಫ್ರೀ ಆಗಿ ಕೆಲ್ಸಕ್ಕೆ ತಗೊಳ್ಳೋದಿಲ್ಲ, ದುಡ್ಡು ಕಟ್ಟಿಸ್ಕೊಂಡೇ ತಗೊಂತಾರೆ. ಸೊ ಜೆನ್ಯೂನ್ ಬೇರೆ. ಸೊ ಈ ರೀತಿ ಇಲ್ಲಿಗಲ್ ಆಗಿ ಸುಮ್ನೆ ಮೋಸ ಮಾಡ್ಕೊಂಡು ಫೇಕ್ ಕಂಪ್ನಿಗಳು, ಕಂಪ್ನಿನೇ ಇರೋದಿಲ್ಲ. ನೀವು ಈ ರೀತಿ ಕೆಲ್ಸಕ್ಕೆ ಸೇರೋದ್ಕಿಂತ ಮುಂಚೆ ಯಾರಾದ್ರೂ ಈ ರೀತಿ ಪ್ಯಾಕಿಂಗ್ ಜಾಬ್ ಇದೆ, ಅದಿದೆ ಇದಿದೆ, ನಿಮ್ಗೆ 10,000 20,000 ಕೊಡ್ತೀವಿ ಅಂದಾಗ ಸೊ ನೀವು ಸಂಪೂರ್ಣವಾಗಿ ವಿಚಾರಿಸಬೇಕು, ನಿಮ್ ಕಂಪ್ನಿ ಎಲ್ಲಿ ಬರತ್ತೆ, ಅಡ್ರೆಸ್ ಕೊಡಿ ನಮ್ಗೆ. ಸೊ ಸಂಪೂರ್ಣ ವಿಚಾರಿಸಿ ನಿಮ್ಗೆ ಲೀಗಲ್ ಅಂತ ಗೊತ್ತಾದ್ರೆ ಅಷ್ಟೇ ನೀವು ಜಾಬ್ಗೆ ಸೇರ್ಕೋಬೇಕಾಗತ್ತೆ. ಖಂಡಿತವಾಗ್ಲೂ ಇದು ಮೋಸ. ಪಾಪ ನನ್ಗೆ ತುಂಬಾನೇ ಬೇಜಾರಾಯ್ತು. ಸೊ ಎಷ್ಟೋ 10,000 ರೂಪಾಯಿ ಎಷ್ಟ್ ದಿನದಿಂದ ಇಟ್ಕೊಂಡಿರ್ತಾರೆ, ಕೂಡಿಟ್ಟಿರ್ತಾರೆ, ಅದ್ರಲ್ಲೂ ಮಹಿಳೆಯರು ಮನೇಲಿ ಇರುವಂತವ್ರು. ಇವ್ರ 10,000 ರೂಪಾಯಿ ಯಾರೋ ಬಂದು ತಗೊಂಡು ಹೋದ್ರು ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಬೇಜಾರಾಗತ್ತೆ ಅಲ್ವಾ. ಸೊ ದಯವಿಟ್ಟು ಈ ರೀತಿ ಕೆಲಸಗಳಿಗೆ ಯಾರು ಸೇರಕ್ ಹೋಗ್ಬೇಡಿ. ಪಾಪ ಅವ್ರು ತುಂಬಾನೇ ರಿಕ್ವೆಸ್ಟ್ ಮಾಡಿದ್ರು, ಅನಿತಾ ಇದಕ್ಕೆ ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಹೆಲ್ಪ್ ಮಾಡಿ, ನಮ್ ದುಡ್ಡನ್ನ ನಾವು ವಾಪಸ್ ತಗೊಳೋದಿಕ್ಕೆ ಅಂತ ಹೇಳ್ಬಿಟ್ಟು. ನನ್ಗೆ ಹೆಲ್ಪ್ ಮಾಡೋದಕ್ಕೆ ಅವ್ರ ಫೋನ್ ನಂಬರೇ ಸ್ವಿಚ್ ಆಫ್ ಬರ್ತಾ ಇದೆ. ನನಗ್ ಗೊತ್ತಿರುವಂತ ಕಮಿಷನರ್ ಹತ್ರ ಖಂಡಿತ ಮಾತಾಡ್ತೀನಿ, ಪೊಲೀಸ್ ಅಧಿಕಾರಿಗಳ ಹತ್ರ ನಮ್ಗೆ ಗೊತ್ತಿರೋರ ಹತ್ರ ಮಾತಾಡ್ಬೋದು, ಆದ್ರೂ ಕೂಡ ಅಷ್ಟೊಂದು ಯೂಸ್ ಆಗೋಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಾವ್ ಏನೇ ಕಂಪ್ಲೇಂಟ್ ಕೊಟ್ರು ಸೊ ಆ ಕಳ್ಳ ಸಿಗಾಕೊಳ್ಳೋವಷ್ಟರಲ್ಲಿ ಅದು ಎಷ್ಟು ಒಂದ್ ವರ್ಷ 2 ವರ್ಷ ಬೇಕಾಗತ್ತೆ. ಸೊ ಹಾಗಾಗಿ ಯಾರು ಕೂಡ ಇಂಥ ಜಾಬ್ ಗಳಿಗೆ ಸೇರಕ್ ಹೋಗ್ಬೇಡಿ, ಓಕೆನಾ? ಸೊ ಕೆಲಸ ಅಂದಾಗ ಇನ್ನೊಂದು ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು. ಸೊ ನಾನು ನಂದೇ ಆದಂತ ಒಂದು ಓನ್ ಕಂಪ್ನಿನ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ಇದೆಲ್ಲ ಆಗ್ತಾ ಇರೋದು ನಿಮ್ಮ ಒಂದು ಪ್ರೀತಿ, ವಿಶ್ವಾಸ, ನಿಮ್ಮ ಒಂದು ಸಪೋರ್ಟ್ ಇಂದ. ತುಂಬಾನೇ ಖುಷಿ ಆಗ್ತಾ ಇದೆ. ತುಂಬಾ ಕಷ್ಟದಿಂದ ಮೇಲ್ ಬರ್ತಾ ಇದ್ದೀನಿ. ತುಂಬಾ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವಳು ನಾನು. ಸೊ ಇವತ್ತು ಈ ಮಟ್ಟಕ್ಕಿದ್ದೀನಿ ಅಂದ್ರೆ ಅದೆಲ್ಲ ಕೂಡ ನಿಮ್ಮಿಂದಾನೆ ಅಂತ ನನ್ಗನ್ಸುತ್ತೆ. ಸೊ ಇವಾಗ ತಾನೇ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ. ಸೊ ತಾಯಿ ಚಾಮುಂಡೇಶ್ವರಿಗೆ ಕೈ ಮುಗ್ದು, ಸೊ ನಾನು ಹೊಸದಾಗಿ ಹೆಜ್ಜೆ ಇಡ್ತಾ ಇರುವಂತ ಕೆಲ್ಸಕ್ಕೆ ನಿನ್ನ ಆಶೀರ್ವಾದ ಬೇಕು ಅಂತ ಹೇಳಿ ಕೇಳ್ಕೊಂಡ್ ಬಂದೆ. ಅಂದ್ರೆ ನನ್ಗೂ ನಾಲ್ಕಾರು ಜನಕ್ಕೆ ಕೆಲಸ ಕೊಡುವಂತ ಶಕ್ತಿ ಕೊಡು ಅಂತ ಹೇಳಿ ಕೇಳ್ಕೊಂಡ್ ಬಂದಿದ್ದೀನಿ. ಸೊ ನಮ್ ಕಂಪ್ನಿನಲ್ಲಿ ಏನ್ ಜಾಬ್ ಇರುತ್ತೆ, ಸೊ ಯಾವ ರೀತಿ ಆನ್ಲೈನ್ ಜಾಬ್ ಅನ್ನೋದ್ರ ಬಗ್ಗೆ ಖಂಡಿತ ನೆಕ್ಸ್ಟ್ ಡೇಸ್ ಅಲ್ಲಿ ತಿಳಿಸ್ತೀನಿ. ಸದ್ಯಕ್ಕೆ ಇವಾಗ್ಲೇ ಏನ್ ಕಂಪ್ನಿ ಓಪನ್ ಮಾಡಿಲ್ಲ, ಬಟ್ ಪ್ಲಾನ್ ಮಾಡ್ತಾ ಇದೀವಿ. ಸೊ ಅದು ಎಕ್ಸಿಕ್ಯೂಟ್ ಆಗೋದು ಮಿನಿಮಮ್ ಅಂದ್ರೂ 1 to 2 months ಆದ್ರೂ ಬೇಕು. ಒಂದ್ ಕಂಪ್ನಿ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಸುಲಭ ಅಲ್ಲ. ಕಂಪ್ನಿ ಎಲ್ಲ ಸ್ಟಾರ್ಟ್ ಆದ್ಮೇಲೆ ಅದರಲ್ಲೂ ಆನ್ಲೈನ್ ಕಂಪ್ನಿನೇ ನಾವು ಕೂಡ ಮಾಡ್ತಾ ಇರುವಂತದ್ದು. ಸೊ ಆಫ್ಲೈನ್ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಆಫ್ಲೈನ್ ಗಿಂತ ಇವತ್ತು ಆನ್ಲೈನ್ ಅಲ್ಲೇ ಜನ ಜಾಸ್ತಿ ಸಿಗ್ತಾರೆ. ಸೊ ಎಂಪ್ಲಾಯೀಸ್ ಸಿಕ್ರೇನೆ ನಮಗೂ ಕೂಡ ಇದಾಗೋದು. ಸೊ ವರ್ಕರ್ಸ್ ಇದ್ರೇನೆ ನಾವು ಕೂಡ ಬೆಳೆಯೋದಕ್ಕಾಗೋದು. ಸೊ ನಾವು ಕಂಪ್ನಿನಲ್ಲಿ ಬಾಸ್ ಆಗಿದ್ರು ಕೂಡ ಕೆಲಸ ಮಾಡೋರು ಯಾರು ಇಲ್ಲ ಅಂತ ಹೇಳಿದ್ರೆ ನಾವು ಬಾಸ್ ಅಂತ ಅನ್ಸ್ಕೊಳಕ್ ಸಾಧ್ಯನೇ ಇಲ್ಲ, ಹೌದಾ? ಏನ್ ಜಾಬು, ಏನ್ ಕಂಪ್ನಿ, ಕಂಪ್ನಿ ಹೆಸರೇನು ಪ್ರತಿಯೊಂದು ಕೂಡ ತಿಳಿಸ್ತೀನಿ, ಬಟ್ ಇವಾಗ್ಲೇ ಬೇಡ. ಸೊ ನಂದು ಕಂಪ್ನಿ ಔಟ್ಪುಟ್ ಸಿಗುತ್ತಲ್ಲ ಫೈನಲ್ ಆಗಿ ನನ್ನ ಕಂಪ್ನಿ ಓಪನ್ ಮಾಡಿದ್ಮೇಲೆ, ಅದಾದ್ಮೇಲೆ ಖಂಡಿತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾರಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಸೇರ್ಕೊಳ್ಳೋರಂತೆ. ಜಸ್ಟ್ ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ, ನಾನು ಕೂಡ ಒಂದು ಸ್ವಂತ ಕಂಪ್ನಿ ಓಪನ್ ಮಾಡ್ಬೇಕು ಅಂತ ಇದ್ದೀನಿ ಅಂತ ಹೇಳ್ಬಿಟ್ಟು, ಓಕೆನಾ? ಅಂಡ್ ನೆಕ್ಸ್ಟ್ ನೋಡೋದಾದ್ರೆ ಇವತ್ತಿನ ಚಿನ್ನದ ರೇಟ್ ಬಗ್ಗೆ ಮಾತಾಡ್ಬೇಡ. ಸೊ ಚಿನ್ನದ ರೇಟ್ ಬಂದು 6,325 ರೂಪಾಯಿ ಇದೆ, 916 ಹಾಲ್ ಮಾರ್ಕ್ ಗೋಲ್ಡ್, ಓಕೆನಾ? ಸೊ ಈಗಾಗಲೇ 6,800, 6,900, 7,000ದವರೆಗೂ ಕೂಡ ಇತ್ತು, ಹೌದಾ? ಸೊ ಈಗ ಮೊನ್ನೆ 2024 ಕೇಂದ್ರ ಸರ್ಕಾರದ ಬಜೆಟ್ ಘೋಷಣೆ ಮಾಡಿದ್ರು ಅಲ್ವಾ? ಸೊ ಅವಾಗ 6,495 ಅಂದ್ರೆ 6,500 ರೂಪಾಯಿ ಮಾಡಿದ್ರು. ಈಗ ದಿನೇ ದಿನೇ 100 ರೂಪಾಯಿ 200 ರೂಪಾಯಿ ಕಡಿಮೆ ಆಗ್ತಾ ಇದೆ. ಒಳ್ಳೆ ವಿಚಾರ, ನಮ್ಮತ್ತ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಗಳಿಗೆ ಖಂಡಿತ ಹೆಲ್ಪ್ ಆಗುತ್ತೆ. ಯಾರಾದ್ರೂ ಚಿನ್ನಕ್ಕೆ ಇನ್ವೆಸ್ಟ್ ಮಾಡ್ಬೇಕು, ಯಾವ್ದೋ ಒಂದು ಸರನೋ ನೆಕ್ಲೇಸೋ ಏನೋ ನಿಮ್ ಮಕ್ಳಿಗೋ ನಿಮ್ಗೋ ಮಾಡಿಸ್ಕೋಬೇಕು ಅಂತಿದ್ರೆ ಇದು ಬೆಸ್ಟ್ ಟೈಮ್, ಓಕೆನಾ? ಸೊ ಈಗ 6,325 ರೂಪಾಯಿ ಇದೆ, ಆರಾಮ್ಸೆ ಹೋಗಿ ನೀವು ಖರೀದಿ ಮಾಡಬಹುದು. ಸೊ ಆದಷ್ಟು ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡ್ಲಿಕ್ಕೆ ನಾನು ಪ್ರಯತ್ನವನ್ನ ಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಇನ್ನೂ ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಇವತ್ತಿನ ವಿಡಿಯೋಗೆ ಪುಡಿದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮ್ಗೆ ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದೇ ರೀತಿ ಹೊಸ ಹೊಸ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವು ಕೂಡ ನನ್ನ ಚಾನಲ್ ನಲ್ಲಿ ಪ್ರತಿದಿನ ಒಂದು 10ರಿಂದ 15 ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡ್ತಾ ಇರಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.